Kinis ವಸರಿಯಲ್ಲಿ ಒಳ್ಳೊಳ್ಳೆ ರೆಸಿಪಿಗಳು, ತುಂಬ ಯುನೀಕ್ ಆಗಿರುವಂಥದ್ದು, ಟ್ರೆಡಿಷನಲ್ ಆಗಿರುವಂಥದ್ದು, ಹಾಗೆ ರುಚಿಕರವಾದಂಥ ರೆಸಿಪಿಗಳು, ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿರೋ ರೆಸಿಪಿಗಳು ರಿಲೀಸ್ ಆಗ್ತಾ ಇದೆ ನಮ್ಮ ಕಿಣಿಸ್ ವಸರಿಯಲ್ಲಿ. ಎಲ್ಲೂ ಕೂಡ ವಿಡಿಯೋವನ್ನ ಸ್ಕಿಪ್ ಮಾಡದೆ ಮಾತ್ರ ನೋಡ್ಬೇಕು. ಹಾ ಜಾಯ್ತ ಅಮ್ಮೆತ್ತ ಪತ್ರಡೆ ಪಾನಾಡು ಬತ್ತಾತಿ. ಹಾ ಹಾ ಜಾಯ್ತು.
ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದೆ ಆ ವಿಡಿಯೋನ ಕಂಟಿನ್ಯೂಯೇಷನ್ ನೆಕ್ಸ್ಟ್ ವೀಡಿಯೋ ಹಾಕ್ತೇನೆ ಅಂತ. ಹಾಗೆ ನಾನು ಸುಜಾತಕ್ಕ ನೋಡಿ ಹೊರಟದ್ದು ಪತ್ರೊಡೆ ಎಲೆ ತರಲಿಕ್ಕಂತ. ಇವರೊಂದು ತುಂಬ ಉಂಟಮ್ಮ ಪತ್ರೊಡೆ ಎಲೆ ಅಂತ ರಾಗ ಎಳ್ದದ್ದೇ ಎಳ್ದದ್ದು ಸುಜಾತಕ್ಕ. ಆದರೆ ಎಲ್ಲಿ ನಮ್ಮ ಪಕ್ಕದ ಸೈಟಲ್ಲೇ ಇತ್ತು ಮಾರ, ಅಲ್ಲಿ ಒಂದು ಕೊಡೆ ಅಂತ ಹೇಳಿದರು. ನೋಡಿದರೆ ನಮ್ಮ ಮನೆಯ ಪಕ್ಕದ ಸೈಟಲ್ಲಿ, ನಮ್ಮದು ಮತ್ತು ವಿವೇಕಣ್ಣನ ಮನೆಯ ಮಧ್ಯಭಾಗದಲ್ಲಿ ಅಲ್ಲಿ ಒಂದು ರಾಶಿ ಇದು ಪತ್ರೊಡೆ ಎಲೆ ಉಂಟು, ಕೆಸುವಿನ ಎಲೆ. ಮದ್ರಾಸಿ ಇದೆ, ಹಾಗೆ ಕಾಟು ಕೆಸುವಿನ ಎಲೆ ಕೂಡ ಇದೆ. ಒಳ್ಳೆ ಕ್ಲೀನಾದ ಜಾಗ ಕೂಡ, ನನಗೆ ನೋಡಿ ಖುಷಿ ಆಯಿತು. ಹಾಗೆ ಅಲ್ಲಿಗೆ ಹೋದದ್ದೇ ಹೋದದ್ದು, ಎಂತ ಇಷ್ಟು ಪತ್ರೊಡೆ ಎಲೆ ತಂದೆ ಹೋಗುತ್ತುಂಟ. ಮತ್ತು ಹೋಟ್ಲಲ್ಲಿ ಪತ್ರೊಡೆ ಮಾಡಿದ್ದೇ ಮಾಡಿದ್ದು ನಾವು, ತುಂಬ ಆರ್ಡರ್ ಕೂಡ ಇತ್ತು. ಹಾಗೆ ಭಾರಿ ಸೂಪರ್ ಆದಂಥ ಪತ್ರೊಡೆ ಕೂಡ ರೆಡಿಯಾಗಿತ್ತು ಹೋಟ್ಲಲ್ಲಿ. ಲಾಸ್ಟ್ ಸಂಡೇ ಅಲ್ಲ ಇದೀಗ, ಇವತ್ತು ಟ್ಯೂಸ್ಡೇ ಅಲ್ವಾ, ಮೊನ್ನೆ ಲಾಸ್ಟ್ ಸಂಡೇ ಅಲ್ಲ, ಅದರ ಲಾಸ್ಟ್ ಸಂಡೇಯ ವ್ಲಾಗನ್ನು ಶೇರ್ ಮಾಡ್ತಾ ಇರೋದು. ನನಗೆ ಎಡಿಟ್ ಮಾಡ್ಲಿಕ್ಕೆ ನಾನು ಹೇಳಿದೆಲ್ಲ ಲಾಸ್ಟ್ ವ್ಲಾಗಲ್ಲೇ, ತುಂಬ ಶೀತ ಇತ್ತು, ಕೆಮ್ಮು ಜ್ವರ ಕೂಡ ಇತ್ತು ಅಂತ, ಹಾಗೆ ಎಡಿಟ್ ಮಾಡಲಿಕ್ಕಾಗಲಿಲ್ಲ, ಹಾಗೆ ಲೇಟ್ ಆಗ್ತಾ ಇದೆ ವೀಡಿಯೋ ಹಾಕೋದು. ಅದೇ ರೀತಿ ಇನ್ನು ಈ ರೀತಿ ನಾವು ಪತ್ರೊಡೆಯಲ್ಲಿ ತೆಗಿಬೇಕಾದ್ರೆ ವರುಣ ದೇವರೊಂದು ಫುಲ್ ಆಶೀರ್ವಾದವೇ ಕೊಟ್ಟದ್ದು ನನಗೆ ಮತ್ತು ಸುಜಾತಕ್ಕನಿಗೆ. ಎಂಥ ಒಂದು ಕೊಡೆ ಆದರೂ ತಗೊಂಡೋಗಿದ್ದೇವ, ಛತ್ರಿ ಸಹ ಇಲ್ಲ, ರೈನ್ ಕೋಟ್ ಸಹ ಇಲ್ಲ, ಎಂತ ಇಲ್ಲ. ಲಾಸ್ಟಿಗೆ ನಮಗೆ ಉಪಯೋಗಕ್ಕೆ ಬಂದಂದರೆ ಕೆಸುವಿನ ಎಲೆ, ಪತ್ರೊಡೆ ಬಿಡಿ, ಎಂತ ಸಹ ಬೇಡ, ಇದು ತಲೆ ಮೇಲೆ ಈ ರೀತಿ ಪತ್ರೊಡೆ ಎಲೆಯನ್ನು ಇಟ್ಕೊಂಡೇ ಒಳ್ಳೆ ಒಂದು ನಿಂತದ್ದು. ಹೀಗೆ ನಮ್ಮ ಟ್ರೈಪೋಡ್ ಸಹ ಒದ್ದೆ, ಮೊಬೈಲ್ ಸಹ ಒದ್ದೆ, ಎಲ್ಲ ಒದ್ದೆ. ನಮ್ಮದೊಂದು ಅವಸ್ಥೆ ನೋಡಿ ಹೇಗೆ ನಿಂತಿದ್ದೇವೆ ನೋಡಿ ಇಬ್ಬರು ಕೂಡ, ಭಾರಿ ಜಾಲಿ ಮಾರೆ. ಹಾಗೆ ಆಮೇಲೆ ಪತ್ರೊಡೆ ಎಲೆ ತಂದ್ವಿ, ಮನೆಯಲ್ಲಿ ಇಟ್ವಿ.
ಸುಜಾತಕ್ಕ ಎಲ್ಲಿ ಬಲ್ಲೆ ಎಲ್ಲೆಲ್ಲ ಹೋಗಿ ತೆಗಿತಾರಂತವೇ ಗೊತ್ತಾಗೋದಿಲ್ಲ ನೋಡಿ, ಎಲ್ಲಿ ಎಲ್ಲ ಹತ್ತಿ ಹೋಗ್ತಾ ಇದ್ದಾರೆ. ನಂಗೆ ಹೆದರಿಕೆ ಆಗ್ತದೆ ಕಾಲಡಿಯಲ್ಲಂತ ಹಾವೆಲ್ಲ ಬಂದರೆ. ಸುಜಾತ, ದೊಡ್ಡ ದೊಡ್ಡದೆಲ್ಲ ತುಂಬ ದೊಡ್ಡದು ಬೇಡವಾ? ಕಸೋಳಿ ಪಾನ ಅದು ಅಷ್ಟಷ್ಟು ತುಂಬ ಬೆಳೆದ್ರೆ ಮತ್ತೆ ಪತ್ರೊಡೆ ತುರಿಸ್ತದೆ. ಅಷ್ಟು ಸಿಕ್ಕಿತು, ಇನ್ನೀಗ ಹೊರಡುದು.
ಫ್ರೆಂಡ್ಸ್, ಪತ್ರೊಡೆ ಎಲೆಯನ್ನು ತೆಗೆದು ಮನೆಯಲ್ಲಿ ಇಟ್ಟು ಆಮೇಲೆ ನಾವು ಹೊರಟದ್ದು ನನ್ನ ಅಪ್ಪನ ಮನೆಗೆ. ಹಾಗೆ ಅಪ್ಪ ಗುಜ್ಜೆ ಕೊಡ್ತೇನೆ ಅಂತ ಹೇಳಿದರು, ಹಲಸಿನಕಾಯಿ ಸೋಳೆ ಹಾಕಲಿಕ್ಕೆ. ಹಾಗೆ ಅಲ್ಲಿಗೆ ಹೊರಡ್ತಾ ಇದ್ದೇವೆ ನಾನು ಸುಜಾತಕ್ಕ.
ಫ್ರೆಂಡ್ಸ್, ಈಗ ಅಪ್ಪನ ಮನೆಗೆ ಹೋಗ್ತಾ ಇದ್ದೇವೆ. ಗುಜ್ಜೆ ಉಂಟು, ಮತ್ತೆ ಸ್ವಲ್ಪ ಇಲ್ಲಿ ನೋಡುವ ಎಂತೆಲ್ಲ ಆಗ್ತಾ ಉಂಟು ಅಂತ. ಇವತ್ತಮ್ಮ ಕಸನ್ ಜೊತ್ತ ಸರ್ ಅಳಂಬೆ ಅಂಬಟ್ಕಿ.
ಮಗ್ಗೆ ರಂದೆ ಇವಾಜಿ.
वय मग्गे आनी जीवी बी घालून बेसीच्या दवरल्या.
ಅಮ್ಗೆ ते ಕೀರ್ಲನಿ ಜೀವ್ ಬಿ ಘಾಲ್ನು ಹಿಂಗ ಉದ್ದ ಬೆಂದಿ.
वय बाय.
जायते येता. ಮಳೆಗಾಲದ ಆಸ್ತಿ ಇದೆಲ್ಲ ತಾಯಿ ಕೊಡುದು ಮಕ್ಕಳಿಗೆ. ತೊಜಂಕ್ ಪತ್ರೊಡೆ ಎಲೆ.
ಇಷ್ಟು ದೊಡ್ಡ ಮಾಡಿ ಕೊಟ್ಟಿದ್ದೇವಲ್ವ, ಇನ್ನೆಂತ ಆಸ್ತಿ ಕೊಡುದು?
ಹೌದು, ಮಕ್ಕಳೇ ಆಸ್ತಿ.
ಹೌದು.
ಆಯ್ತು, ಕೊಡಿ, ಒಂದು ತೊಟ್ಟೆಯಲ್ಲಿ ಕೊಂಡೋಗ್ತೇನೆ. ನೋಡಿ, ನಮ್ಮ ಕ್ಯಾಮರಾ ವುಮೆನ್ ಗುಜ್ಜೆ ಹಿಡ್ಕೊಂಡು ಹೋಗ್ತಾ ಇದ್ದಾರೆ ಸುಜಾತಕ್ಕ.
ಗುಜ್ಜೆ ತಗೊಂಡು ಕೂಡ ಸೀದಾ ಮನೆಗೆ ಬಂದದ್ದೆಂತ ಮಳೆ ಮಾರೆ, ಎಷ್ಟು ನೆಂದಿದ್ದೇವೆ ಅಂತಿಲ್ಲ. ಅದೇ ನನಗೆ ಗುರುವಾರ ಜ್ವರ ಬಂದದ್ದ ಅಂತ ಎನ್ಸುದೊಮ್ಮೆ ನಾನು.
ಗುಜ್ಜೆ ಗುಜ್ಜೆ ಗುಜ್ಜೆ, ಒಂದು, ಎರಡು, ಮೂರು, ಇಲ್ಲಿ ಒಂದು ನಾಲ್ಕು. ನೋಡಿ, ಬಂದು ಈಗ ಸುಜಾತಕ್ಕನಿಗೆ ಒಂದು ಚಾ ಮಾಡಿ ಕೊಡುವ ಅಂತ ಹೇಳಿ.
ಫ್ರೆಂಡ್ಸ್, ಅಮ್ಮ ತಜಂಗ್ ಕೊಟ್ಟದ್ದು ನೋಡಿದರೆ, ಹಾಗೆ ದೊಡ್ಡಮ್ಮ ಅದನ್ನು ಬಿಡಿಸಿ ಕೊಡ್ತೇನೆ ಹೇಳಿದರು. ಅದಕ್ಕೆ ಮುಕ್ಕಾಲು ಗ್ಲಾಸಷ್ಟು ಅಕ್ಕಿ, ದೋಸೆ ಅಕ್ಕಿ, ಹಾಗೆ ಕಾಲು ಗ್ಲಾಸಷ್ಟು ತೊಗರಿಬೇಳೆಯನ್ನು ನೆನೆಸ್ತಾ ಇದ್ದೇನೆ. 1 ಗಂಟೆಗಳ ಕಾಲ ಇದು ನೆಂದರೆ ಸಾಕು. ಒಂದು ಗ್ಲಾಸ್ ಅಕ್ಕಿ ನೆನೆಸೋದಾದರೆ ನೀವು ಅರ್ಧ ಗ್ಲಾಸ್ ಆದರೂ ಹಾಕ್ಕೊಳ್ಳಿ. ನಾನಿಲ್ಲಿ ಮುಕ್ಕಾಲು ಗ್ಲಾಸಷ್ಟು ಹಾಕಿದ್ದು. ಒಳ್ಳೆ ಕರಿ ಕುರುಮ್ ಅಂತೇಳಿ ಕ್ರಿಸ್ಪಿ ಆಗಿರ್ತದೆ. ಹಾಗೆ ಇದು 1 ಗಂಟೆ ಈಗ ನೆಂದರೆ ಸಾಕು. ಅದೇ ರೀತಿ ಇದಕ್ಕೆ ಹೂರಣ ಅಂತ, ಹೂರಣ ಅಂತಲ್ಲ, ಹೀಗೆ ಇದನ್ನು ಸ್ವಲ್ಪ ಉದ್ದಿನ ಬೇಳೆ ಬೇಕಾಗ್ತದೆ. ಹಾಗೆ ಒಂದು ಗ್ಲಾಸಷ್ಟು ಉದ್ದಿನ ಬೇಳೆಯನ್ನು ಈ ರೀತಿ ಕೆಂಪಗೆ ಹುರಿದು ಕಂಪ್ಲೀಟಾಗಿ ತಣ್ಣ ಮೇಲೆ ಪೌಡ್ರ್ ಮಾಡೋ ಮಿಕ್ಸಿ ಜಾರಲ್ಲಿ ಹಾಕಿ, ತುಂಬ ಈ ಬಾಂಬೆ ರವೆಯ ಹದ ಇರ್ತದಲ್ಲ, ತರ್ತರಿ ಪೌಡ್ರ್ ಮಾಡಬೇಕು. ತುಂಬ ನುಣ್ಣಗೆ ಪೌಡ್ರ್ ಸಹ ಅಲ್ಲ, ತುಂಬ ತರ್ತರಿ ಸಹ ಅಲ್ಲ, ಬಾಂಬೆ ರವೆ ಇರ್ತದಲ್ಲ, ಅಷ್ಟು ತರ್ತರಿ ಇದ್ದರೆ ಸಾಕು. ಹಾಗೆ ಇದೀಗ ಪೌಡ್ರ್ ಮಾಡ್ತಾ ಇದ್ದೇನೆ ನಾನಿಲ್ಲಿ. ನೋಡಿ, ನಾನು ಹೇಳಿದೆಲ್ಲ, ಸಂಡೆ ಅಂದರೆ ಹಾಗೆ ಪುರ್ಸೊತೆ ಇರೋದಿಲ್ಲ, ಏನಾದರೂ ಒಂದು ಮಾಡುವ, ಇನ್ನೊಂದು ವೆರೈಟಿ ಮಾಡುವ, ವೆರೈಟಿ ಮಾಡುವ ಅಂತ ಆಗೋದು. ಅದೇ ರೀತಿ ತುಂಬ ಮಂದಿ ಕೂಡ ನುಗ್ಗೆ ಸೊಪ್ಪಿನ ಒಂದು ಚಟ್ನಿಯ ರೆಸಿಪಿಯನ್ನು ಕೇಳ್ತಿದ್ರೆ, ಮೊನ್ನೆ ನನ್ನ ವ್ಲಾಗಲ್ಲಿ ಹಾಕಿದ್ದು. ಹಾಗೆ ಅದನ್ನು ಕೂಡ ಇವತ್ತು ಮಾಡ್ತಾ ಇದ್ದೇನೆ. ನೋಡಿ, ನಮ್ಮ ಇಂದಿರಕ್ಕ ಇಲ್ಲಿ ಫ್ಯಾನೆಲ್ಲ ಒರೆಸಿಕೊಟ್ಟು ಮನೆಯೆಲ್ಲ ಫುಲ್ ಕ್ಲೀನಿಂಗ್ ಹೇಳಿದೆಲ್ಲ. ಊಟ ಮಾಡುವಾಗ ಸಂಜೆ 4 ಗಂಟೆ ಆಗಿದೆ ಆಯಿತಾ. ನೋಡಿ, ಇದೀಗ 1 ಗಂಟೆ ಆದ ಮೇಲೆ ಅಕ್ಕಿ ಮತ್ತು ತೊಗರಿಬೇಳೆ ನೆನೆಸಿರೋದು ಇದೆಯಲ್ವ ತಜಂಕ್ ಅಂಬಡೆಗೆ, ಅದನ್ನೀಗ ಮಿಕ್ಸಿ ಜಾರಲ್ಲಿ ಹಾಕಿ ಗಟ್ಟಿ ರುಬ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ತುಂಬ ನೀರು ಒಮ್ಮೆಲೆ ಹಾಕಬೇಡಿ. ಅದಕ್ಕೆ 2 ಊರ ಮೆಣಸು ಹಾಕ್ತಾ ಇದ್ದೇನೆ. ಅದೇ ರೀತಿ ಒಂದು 10ರಿಂದ 12 ಬ್ಯಾಡಗಿ ಮೆಣಸು ಹಾಕ್ತಾ ಇದ್ದೇನೆ. ಸ್ವಲ್ಪ ಇಂಗು ಬೇಕು, ಇಷ್ಟು ಒಳ್ಳೆ ಇಂಗಿನ ಪರಿಮಳ ಬರಲೇಬೇಕು. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ರೀತಿ ಗಟ್ಟಿ ರುಬ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ನೀರು ಜಾಸ್ತಿ ಆಗಬಾರ್ದು. ಒಂದು ವೇಳೆ ಎಲ್ಲಾದರೂ ನೀರು ಜಾಸ್ತಿ ಆಯಿತು, ಮಿಕ್ಸಿ ತಿರುಗುದಿಲ್ಲ ಅಂತ ನೀರು ಹಾಕಿದ್ದು ಜಾಸ್ತಿ ಆಯ್ತು ಅಂತಾದರೆ, ನಾವು ಉದ್ದಿನ ಬೇಳೆಯನ್ನು ಪೌಡ್ರ್ ಮಾಡಿರ್ತೇವಲ್ವ, ಅದನ್ನು ಸ್ವಲ್ಪ ಬೆರೆಸಿದರೆ ಅಲ್ಲಿಗೆ ಹಿಟ್ಟು ಗಟ್ಟಿಯಾಗಿ ಬಿಡ್ತದೆ, ಹಾಗೆ ಒಳ್ಳೆಯದಾಗ್ತದೆ. ಪುನಃ ಇದನ್ನು ಇನ್ನು ಉದ್ದಿನ ಹಿಟ್ಟಲ್ಲಿ ಅದ್ದಬೇಕಂತೇನಿಲ್ಲ, ಉಂಡೆ ಮಾಡಿಕೊಂಡು ಡೈರೆಕ್ಟಾಗಿ ಇದಕ್ಕೆ ಬೆರೆಸೋದು, ಅಂಬಡೆ ಬಿಡುವುದೇ. ಹಾಗೆ ಹುಣಸೆ ಹುಳಿ ಎಲ್ಲ ಎಂತ ಹಾಕಲಿಕ್ಕಿಲ್ಲ ಇದಕ್ಕೆ. ಹುಣಸೆ ಹುಳಿ ಎಲ್ಲ ಹಾಕಿದರೆ ಅದೆಲ್ಲ ಬಿಟ್ಕೊಳ್ತದೆ. ಕೊಂಡು ರುಚಿಗೆ ತಕ್ಕ ಉಪ್ಪನ್ನು ಹಾಕ್ಕೊಂಡು ಈ ರೀತಿ ಗಟ್ಟಿ ಮಸಾಲೆ ಮಾಡ್ಕೊಳ್ಳಿ. ಹಾಗೆ ದೊಡ್ಡಮ್ಮ ಇಲ್ಲಿ ತಜಂಕೆಲ್ಲ ಬಿಡಿಸಿ, ಅಮ್ಮ ಕೊಟ್ಟದ್ದೇ ಸಾಧಾರಣ ಅದರಲ್ಲಿ ತಜಂಕೆಲ್ಲ ಬಿಡಿಸಿದ್ದೆ ಅಂತ ಹೇಳಿದರು. ಹಾಗೆ ದೊಡ್ಡಮ್ಮ ಅದನ್ನು ಚೆಂದ ಮಾಡಿ ತೊಳೆದು ನನಗೆ ಇಲ್ಲಿ ಕಟ್ ಮಾಡಿ ಕೊಡ್ತಾ ಇದ್ದಾರೆ.
ಅದು ಸೊಪ್ಪು ಮಾತ್ರ, ದಂಟೆಲ್ಲ ತೆಗಿಬೇಕು.
ಹೌದು.
ನೋಡಿ, ತೊಜಂಕ್ ಚಂದ ಮಾಡಿ ಸಣ್ಣ ಮಾಡಿ ಮೂರಿ ಕೊಟ್ಟಿದ್ದಾರೆ, ಹೆಚ್ಚಿ ಕೊಟ್ಟಿದ್ದಾರೆ ನನಗೆ ದೊಡ್ಡಮ್ಮ. ಇನ್ನು ಅಂಬಡೆ ಕಾಯಿಸುದೆ ಊಟಕ್ಕೆ ಇವತ್ತು.
ಅಂಬಡೆ ಕಾಯಿಸಿದ್ರೆ ಊಟ ಮಾಡ್ಲಿಕ್ಕೆ ಒಳ್ಳೇದಾಗ್ತದೆ. ಸಾರಿದ್ರೆ ಸಾಕಾಗ್ತದೆ. ಅಂಬಡೆ ಮತ್ತೆ ಸಾರು, ದಾಳಿ ತವ ಇದ್ರೆ ಆಗ್ತದೆ, ಸಾರಿದ್ರೆ.
ಇವತ್ತು ಹಿಂಗ ಉದ್ದ.
ಹಿಂಗ ಉದ್ದ.
ಹೌದು, ಆಯಿತು. ಫ್ರೆಂಡ್ಸ್, ಈಗ ತಜಂಕಂಬಡೆ ಮಸಾಲೆ ರೆಡಿಯಾಗಿದೆಲ್ಲ, ಹಾಗೆ ಈ ತಗತೆ ಸೊಪ್ಪನ್ನು ಚೆಂದ ಮಾಡಿ ಹೆಚ್ಚಿಕೊಂಡದ್ದು ಕೂಡ ರೆಡಿಯಾಗಿದೆ. ಇದನ್ನೇ ಮಸಾಲೆಗೆ ಬೆರೆಸುವ. ಆ್ಯಕ್ಚುಲಿ ಹೇಳಬೇಕಂದ್ರೆ ಸ್ವಲ್ಪ ಸೊಪ್ಪು ಜಾಸ್ತಿ ಇದ್ದರೆ ತಜಂಕ್ ಅಂಬಡೆ ಎಲ್ಲ ಕ್ರಿಸ್ಪಿ ಆಗುವಂಥದ್ದು. ಬರೀ ಮಸಾಲೆ ಮಸಾಲೆ ಇರಬಾರ್ದು, ಈ ಸೊಪ್ಪು ಸ್ವಲ್ಪ ಜಾಸ್ತಿ ಇರಬೇಕು. ನೋಡಿ, ನೀವಿಲ್ಲಿ ನೋಡಿದರೆ ನಿಮಗೆ ಗಮನಿಸ್ಬೋದು, ಸೊಪ್ಪು ಸೊಪ್ಪೇ ಇದೆ ಅಲ್ಲ. ಹಾಗೆ ಈ ರೀತಿ ಆದರೆ ಮತ್ತು ಈ ರೀತಿ ಸಣ್ಣ ಸಣ್ಣ ಉಂಡೆ ಮಾಡಿ ಸೈಡಲ್ಲಿ ಇಡಬೇಕು. ಫುಲ್ ಎಲ್ಲ ಉಂಡೆ ಮಾಡಿ ಇಡಬೇಕು ಫಸ್ಟಿಗೆ. ಆಮೇಲೆ ಎಣ್ಣೆಯಲ್ಲಿ ಕಾಯಿಸಬೇಕಾದ್ರೆ ಅದನ್ನು ಕೈಯಿಂದ ಚಪ್ಪಟೆ ಮಾಡಿ ಬಿಡ್ತಾ ಹೋಗೋದು, ಆಗ ಸುಲಭ ಆಗ್ತದೆ. ಕೈಯಿಂದಲೇ ಒಮ್ಮೆಲೆ ನೀವು ಎಲ್ಲ ಚಪ್ಪಟೆ ಮಾಡಿ ಇಡಬೇಡಿ, ಇಡೀ ದಿನ ಆಗ್ತದೆ. ಅದಕ್ಕೆ ಈ ರೀತಿ ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಟರೆ ಆಯಿತು. ನೆಕ್ಸ್ಟ್ ಈಗ ನುಗ್ಗೆ ಸೊಪ್ಪಿನ ಚಟ್ನಿ ತುಂಬ ಮಂದಿ ಕೇಳ್ತಾ ಇರುವಂಥ ರೆಸಿಪಿಗೋಸ್ಕರ. ಹಾಗೆ ಇಲ್ಲಿಗ ಒಂದು ಮೊದಲಿಗೆ ಒಂದು ಪ್ಯಾನಲ್ಲಿ ಒಂದು 2-3 ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ಬೇಕು. ಅದರಲ್ಲಿ 1 ಸ್ಪೂನಷ್ಟು ಜೀರಿಗೆ, ಅದೇ ರೀತಿ ಇಷ್ಟು ಕಾಳುಮೆಣಸನ್ನು ಹಾಕ್ತಾ ಇದ್ದೇನೆ. ಇದು ಕಾಳುಮೆಣಸೆಲ್ಲ ಒಳ್ಳೆ ತಗೊಳ್ತದೆ ಸೊಪ್ಪು, ಅಂದರೆ ಇದು ಸೊಪ್ಪು ಸ್ವಲ್ಪ ಒಂಥರ ಕಹಿ, ಒಂಥರ ಟೇಸ್ಟ್ ಅಲ್ಲ ಅದು. ಹಾಗೆ ಅದಕ್ಕೋಸ್ಕರ ಚೆಂದ ಮಾಡಿ ಸೊಪ್ಪನ್ನು ತೊಳೆದು ಈ ರೀತಿ ಬಿಡಿಸಿಟ್ಕೊಂಡಿದ್ದೇನೆ. ಇದನ್ನೀಗ ಹಾಕ್ತಾ ಇದ್ದೇನೆ. ಇದು ಆ್ಯಕ್ಚುಲಿ ಸೊಪ್ಪಂದರೆ ನುಗ್ಗೆ ಸೊಪ್ಪನ್ನು ಮುಂಚಿನ ದಿನ ತೆಗಿಬೇಕು. ಮತ್ತು ಒಂದು ಪೇಪರಲ್ಲಿ, ನ್ಯೂಸ್ ಪೇಪರಲ್ಲಿ ರೋಲ್ ಮಾಡಿ ಇಟ್ಟರೆ ಮರುದಿನ ನ್ಯೂಸ್ ಪೇಪರ್ ಬಿಡಿಸುವಾಗ ಎಲ್ಲ ಸೊಪ್ಪು ಬಿದ್ದಿರ್ತದೆ ಆ ನ್ಯೂಸ್ ಪೇಪರಲ್ಲಿ. ಆಮೇಲೆ ಅದನ್ನು ಆಯ್ದುಕೊಂಡು ಚೆಂದ ಮಾಡಿ ತೊಳೆದು ಕಡ್ಡಿ ಎಲ್ಲ ಈ ರೀತಿ ಸಪ್ರೇಟ್ ಬೇಕಾದರೆ ಮಾಡ್ಕೊಳ್ಳಿ. ಆಮೇಲೆ ಒಂದು ಹಸಿಮೆಣಸನ್ನು ಕೂಡ ಈ ಪ್ಯಾನಲ್ಲಿ ಹಾಕಿಬಿಟ್ಟು ಆ ಸೊಪ್ಪಿನ ಜೊತೆ ಹುರ್ಕೊಂಡ್ರೆ ಆಯಿತು. ತುಪ್ಪದಲ್ಲಿ ಒಂದು ಸ್ವಲ್ಪ ಜೀರಿಗೆ ಮತ್ತು ಕಾಳುಮೆಣಸು ಇದನ್ನು ಹಾಕಿದರೆ ಪರ್ಫೆಕ್ಟ್ ಆದ ಸೂಪರಾದ ಹೆಲ್ದಿಯಾದ ಒಂದು ಚಟ್ನಿ ಅಂತ ಹೇಳ್ಬೋದು. ಹಿಮೋಗ್ಲೋಬಿನ್ ಎಲ್ಲ ಒಳ್ಳೆ ಸಿಗುತ್ತೆ ಈ ನುಗ್ಗೆ ಸೊಪ್ಪಿಂದ. ಅದೇ ರೀತಿ ಬಾಣಂತಿಯರಿಗೂ ಕೊಡ್ಬೋದು, ಅದೇ ರೀತಿ ಪ್ರೆಗ್ನೆನ್ಸಿ ಇರೋರಿಗೂ ಕೂಡ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಇದರಲ್ಲಿ ಒಂದು 4 ಬ್ಯಾಡಗಿ ಮೆಣಸನ್ನು ಕೂಡ ಹಾಕಿಬಿಟ್ಟು ಹುರಿತಾ ಇದ್ದೇನೆ. ಹೋಟ್ಲಲ್ಲಿ ಒಂದು ವಾರದಲ್ಲಿ 2 ಸಲನಾದರೂ ಈ ನುಗ್ಗೆ ಸೊಪ್ಪಿನ ಚಟ್ನಿ ಮಾಡಿದ್ದೇನೆ. ಲಾಸ್ಟ್ ವೀಕಲ್ಲೂ ಮಾಡಿದ್ದೇನೆ, ಅದರ ಲಾಸ್ಟ್ ವೀಕಲ್ಲೂ ಮಾಡಿದ್ದೇನೆ. ಹಾಗೆ ಕಾಯಿ ತುರಿ ಇದಕ್ಕೆ ತುಂಬ ಬೇಡ, ಒಂದು ಗಟ್ಟಿ ಒಂದು ಹಿಡಿಯಷ್ಟು ಕಾಯಿ ತುರಿಯನ್ನು ಹಾಕಿ ಹಾಗೆ ಅದನ್ನು ಕೂಡ ಕೆಂಪಗೆ ಸ್ವಲ್ಪ ಹುರಿರಿ. ಯಾಕಂದರೆ ಚಟ್ನಿ ತಣ್ಣದರೂ ಕೂಡ, ಅಂದರೆ ಚಟ್ನಿ ನಾವು ಮಾಡುವಂಥ ಹೊರಗಡೆ ಇಟ್ಟರೂ ಕೂಡ ಒಂದು ದಿನ ಫುಲ್ ಇಟ್ಟರು ಇದು ಈ ರೀತಿ ಮಾಡೋದ್ರಿಂದ ಅದು ಕೆಡುವುದಿಲ್ಲ. ಯಾಕಂದರೆ ಹುರಿದಿರ್ತೇವಲ್ವ, ಬೇಗ ಕೆಡುವುದಿಲ್ಲ. ಹಾಗೆ ಸ್ವಲ್ಪ ಹುಣಸೆ ಹುಳಿ ಹಾಕಿ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿದ್ದೇನೆ. ಅದೊಂದು ಸ್ವಲ್ಪ ತಣಿವ ತನಕ ಒಂದು ಅರ್ಧ ಒಂದು ಗಂಟೆದು ನಂದು ಕ್ಲೀನಿಂಗ್ ಇದು ಕೆಲಸ ಉಂಟು. ಹಾಗೆ ಅದೆಲ್ಲ ಕೂಡ ಇಲ್ಲಿ ಮಾಡ್ತಾ ಇದ್ದೇನೆ. ಫ್ರಿಜ್ಜಿದ್ದು ಮೇಲೆ ಮೇಲೆ ಸ್ವಲ್ಪ ಅಂದರೆ ಆಲ್ರೆಡಿ ಕ್ಲೀನ್ ಮಾಡಿ ಇಟ್ಟದ್ದೆ. ಅದೇ ರೀತಿ ಶೆಲ್ಫ್ ಅದು ಇದೆಲ್ಲ ಒರೆಸಿ ಒಮ್ಮೆ ಆದಿತ್ಯವಾರ ಎಲ್ಲ ಒಮ್ಮೆ ಪಾತ್ರೆ ಒಮ್ಮೆ ಅಂದರೆ ಕ್ಲೀನಾಗೇ ಇರ್ತದೆ. ಸೌಟು ಇಡುವಂಥ ಸ್ಟ್ಯಾಂಡ್ ಇದು ಎಲ್ಲ ಕೂಡ ಒಮ್ಮೆ ಒರೆಸಿ ಮತ್ತು ಪುನಃ ಅದರಲ್ಲಿ ಚೆಂದ ಮಾಡಿ ಇಡುವಂಥದ್ದು, ಜೋಡಿಸಿಡುವಂಥದ್ದು. ಇಲ್ಲಾಂದರೆ ಈಗ ಮಳೆಗಾಲ ಅಲ್ಲ, ಸ್ವಲ್ಪ ಕೆಲವೊಮ್ಮೆ ಬೂಸ್ಟ್ ಬಂದಾಗೆಲ್ಲ ಆಗ್ತದೆ ಕಿಟಕಿಯೆಲ್ಲ. ಹಾಗೆ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಒರೆಸಿ ಎಲ್ಲ ಇಡುವಂಥದ್ದು ಅದಕ್ಕೆ. ಹಾಗೆ ಅಷ್ಟರಲ್ಲಿ ಇದು ಕಂಪ್ಲೀಟಾಗಿ ತಣ್ಣದಿದೆ. ಇಲ್ಲಿ ಚಟ್ನಿಗೆ ಇಲ್ಲಿ ನೋಡಿ ನೀರನ್ನು ಹಾಕಿ ಚಟ್ನಿ ರುಬ್ಕೊಳ್ತಾ ಇದ್ದೇನೆ. ರುಚಿಗೆ ತಕ್ಕ ಉಪ್ಪನ್ನು ಹಾಕಿ, ಬೆಲ್ಲ ಸೇರಿಸಲಿಲ್ಲ ನಾನು.
ಬರೀ ತುಪ್ಪದಲ್ಲಿ ಜೀರಿಗೆ, ಕಾಳು ಮೆಣಸು ಹುರಿದದ್ದು, ಹಸಿಮೆಣಸು, ಕೆಂಪು ಮೆಣಸು, ಸ್ವಲ್ಪ ಹುಣಸೆ ಹುಳಿ ಹಾಕಿ ಸೊಪ್ಪನ್ನು ಹುರಿದು ಚೆಂದ ಮಾಡಿ ಈ ರೀತಿ ಗಟ್ಟಿ ಚಟ್ನಿ ರುಬ್ಕೊಂಡಿದ್ದೇನೆ. ಇದರದ್ದೇ ಸಾರು ಬೇಕಾದರೆ ಮಾಡಿ ಬೆಳ್ಳುಳ್ಳಿ ಒಗ್ಗರಣೆ ತುಪ್ಪದಲ್ಲಿ ಹಾಕಿದರೆ ಸಾರು ಕೂಡ ರೆಡಿ ಆಗ್ತದೆ ನುಗ್ಗೆ ಸೊಪ್ಪಿದ್ದು. ಹಾಗೆ ಈಗ ಅಂಬಡೆ ಕಾಯಿಸುವಂಥ ಸಮಯ. ಅಂಬಡೆ ಕಾಯಿಸಿ ಎಲ್ಲ ಆದ ಮೇಲೆಯೇ ನಾನು ಮತ್ತೆ ಇನ್ನು ಸ್ನಾನ ಮಾಡಿ ಊಟಕ್ಕೆ ಹೋಗುವ ಅಂತೇಳಿ ಅಂದ್ಕೊಳ್ತಾ ಇದ್ದೇನೆ. ಹಾಗೆ ನೋಡಿ, ಈ ರೀತಿ ಉಂಡೆ ಮಾಡಿಟ್ಟದಲ್ಲ, ಹಾಗೆ ಎರಡೂ ಕೈಗಳ ಮಧ್ಯಭಾಗದಲ್ಲಿ ಅಂಗೈಯಲ್ಲಿ ಅದನ್ನು ಹಿಡಿದು ಚಾಪಟೆ ಮಾಡೋದು. ಈ ರೀತಿ ಅಂಬಡೆ ಬೀಳ್ತಾ ಹೋಗೋದು. ಎಂಥ ಸ್ವರ್ಗ ಸ್ವರ್ಗ ಮಾರೆ. ನಮ್ಮ ತುಳುನಾಡಲ್ಲಿ ಒಂದು ನಾವು ಹುಟ್ಟಿದ್ದಕ್ಕೆ ಪುಣ್ಯ ಅಂತ ಹೇಳಬೇಕು. ನಿಜವಾಗ್ಲೂ ಎಷ್ಟು thanks ಹೇಳಿದ್ರು ದೇವರಿಗೆ ಸಾಕಾಗೋದಿಲ್ಲ. ಇದೆಲ್ಲ ಕೂಡ ಟೈಮ್ ಟೈಮಿಗೆ ಒಂದು ತಿನ್ನೋದುಂಟಲ್ಲ ನಿಜವಾಗ್ಲೂ. ಇನ್ನೊಂದು ಮರಕೆಸುವಿನ ಎಲೆ ಒಂದು ಸಿಕ್ಕಿದ್ರೆ ಉಂಟಲ್ಲ, ಆತ್ಮಕ್ಕೆ ತೃಪ್ತಿ ಆಗ್ತದೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿಗ ಅಂಬಡೆಯನ್ನು ಬಿಡ್ತಾ ಇದ್ದೇವೆ ನೋಡಿ. ಅಂಬಡೆ ಕಾಯಿಸುವಾಗ ಎಣ್ಣೆ ಯಾವಾಗಲೂ ಹೈ ಫ್ಲೇಮಲ್ಲಿ ಒಮ್ಮೆ ಮಾಡಿಡುದು. ಗ್ಯಾಸ್ ಹೈ ಫ್ಲೇಮಲ್ಲಿ ಇಡಬೇಕು. ಸಾರಿ, ಎಣ್ಣೆ ಅಲ್ಲ, ಗ್ಯಾಸ್ ಹೈ ಫ್ಲೇಮಲ್ಲಿ ಇಟ್ಟಾಗ ಅದೊಳ್ಳೆ ಹೊಗೆ ಬರ್ತಲ್ಲ, ಆಗ ಅಂಬಡೆ ಬಿಡೋದು. ಮತ್ತೆ ಮಾತ್ರ ಮೀಡಿಯಮ್ ಫ್ಲೇಮಲ್ಲೇ ಕಾಯಿಸ್ಬೇಕು. ಯಾಕಂದರೆ ಒಳಗಡೆ ಎಲ್ಲ ಅದು ಬೇಯಬೇಕಲ್ಲ, ಇಲ್ಲಾಂದರೆ ಹೊರಗಡೆ ಮಾತ್ರ ಎಲ್ಲ ಕ್ರಿಸ್ಪಿ ಆಗುತ್ತೆ, ಒಳಗಡೆ ಹಿಟ್ಟು ಹಿಟ್ಟು ಇರುತ್ತೆ. ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಸಣ್ಣ ಉರಿಯಲ್ಲಿ ಈ ರೀತಿ ಅಂಬಡೆ ಕಾಯಿಸಿ ತೆಗೆದ್ರೆ ನೀವು ನೋಡ್ತಾ ಇರ್ಬೋದು, ಸೌಂಡೇ ಕರುಮ್ ಕುರುಮ್ ಅಂತ ಬರ್ತಾ ಇದೆ ಅಂಬಡೆ ತಿನ್ನುವಾಗ. ಹಾಗೆ ಈಗ ನಮ್ಮ ಅಡಿಗೆ ಕೋಣೆಯ ಫ್ಯಾನ್ ಕ್ಲೀನ್ ಮಾಡ್ತಾ ಇದ್ದಾರೆ ಇಂದಿರಕ್ಕ. ಎಲ್ಲ ಕೋಣೆದಾಯಿತು ನೋಡಿ, ಕಸ ಇಷ್ಟು ಬಲೆ ಎಲ್ಲ ತೆಗೆದು. ಆದಿತ್ಯವಾರ ಇದೇ ಕೆಲಸ ನಮಗಿಬ್ಬರಿಗೆ ಕೂಡ, ಎಲ್ಲ ಕ್ಲೀನಿಂಗ್ ಮಾಡೋದು. ಹಾಗೆ ಈಗ ಅಂಬಡೆ ಎಲ್ಲ ಆಯಿತು ಕಾಯಿಸಿ, ಇನ್ನು ಎಲ್ಲರೂ ಉಳಿದವರು ಊಟ ಮಾಡ್ತಾರೆ. ನಾನು ಇಂದಿರಕ್ಕ ಮತ್ತೆ ಊಟ ಮಾಡ್ತೇವೆ. ಇವತ್ತಿನ ಊಟ ಮಾತ್ರ ಅತ್ಯದ್ಭುತವಾಗಿತ್ತು ಅಂತ ಹೇಳ್ಬೋದು. ನೀವೇ ನೋಡಿ ಇವಾಗ ಎಷ್ಟು ಕ್ರಿಸ್ಪಿ ಆದಂಥ ಅಂಬಡೆ ನೋಡಿ, ಎಷ್ಟು ಒಳ್ಳೆ ಕಟ್ಟಾಗುತ್ತೆ ಬಿಸಿ ಬಿಸಿ ಅಂಬಡೆ. ಹಾಗೆ ಕಣಿಲೆ ಮತ್ತು ಹಸಿ ಬೀನ್ಸ್ ಬೀಜ ಹಾಕಿ ಮಾಡಿದಂಥ ಬೆಂದಿ ಹಿಂಗ ಉದ್ದ ನುಗ್ಗೆ ಸೊಪ್ಪಿನ ಚಟ್ನಿ ಜೊತೆ ಸಕ್ಕದಾದ ಊಟ. ಇಷ್ಟೆಲ್ಲ ಆಗುವಾಗ ಅಪ್ಪ ಯಾರೋ ಇಬ್ಬರನ್ನ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳಿದರೆ, ನಮ್ಮದು ಹೂ ಗಿಡ ಎಲ್ಲ ಕಟ್ ಮಾಡಿ, ಮಳೆ ಜೋರಾಗಿ ಸುರಿಯುವ ಟೈಮಲ್ಲಿ ಒಮ್ಮೆ ಎಲ್ಲ ಹೂ ಗಿಡದೆಲ್ಲ ಕಟಿಂಗ್ ಮಾಡ್ತಾರಲ್ಲ, ಆಮೇಲೆ ಯಾರಿಗೆ ಬೇಕಾದರೂ ಗಿಡ ತಗೊಂಡೋಗ್ತಾ ಇರ್ತಾರೆ. ಹಾಗೆ ಇಲ್ಲಿ ಅಂಗಳದಲ್ಲಿ ಇಟ್ಟಿದ್ದೆವು. ಸುಮಾರು ಮಂದಿ ಬಂದು ಹೋಟೆಲ್ಗೆ ಬಂದವರು ಕೂಡ ಮರುದಿನ ಈ ಗಿಡಗಳನ್ನೆಲ್ಲ ತಗೊಂಡೋದ್ರು. ದಾಸವಾಳದ್ದು, ಗುಲಾಬಿದ್ದು ತುಂಬ ಇತ್ತು ಗಿಡಗಳೆಲ್ಲವೂ ಕೂಡ ತಗೊಂಡೋದ್ರು. ಆದರೆ ಜೋರಾಗಿ ಮಳೆ ಬಂದಿರೋ ಕಾರಣ ಅವರಿಗೆಲ್ಲ ಕೂಡ ಕಟಿಂಗ್ ಮಾಡಲಿಕ್ಕೆ ಆಗಲಿಲ್ಲ. ತುಂಬ ಮಳೆ ಸುರಿತಾ ಇತ್ತು, ಅದೇ ರೀತಿ ಮಿಂಚು ಗುಡುಗು ಕೂಡ ಇತ್ತು. ಇಲ್ಲಿಗೆ ಈ ವಿಡಿಯೋವನ್ನು ಸ್ಟಾಪ್ ಮಾಡ್ತಾ ಇದ್ದೇನೆ. ಇದ್ರ ಕಂಟಿನ್ಯೂಯೇಷನ್ ಇನ್ನೂ ಕೂಡ ಇದೆ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care, bye.